ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಬೈಬಲ್ನಲ್ಲಿ ಯೇಸು ಕ್ರಿಸ್ತನಿಗೆ ನೀಡಲಾದ ಅತ್ಯಂತ ಶಕ್ತಿಯುತವಾದ ಮತ್ತು ಅರ್ಥಪೂರ್ಣ ಬಿರುದುಗಳಲ್ಲಿ ಒಂದಾದ ಮೂಲೆಗಲ್ಲನ್ನು ಧ್ಯಾನಿಸೋಣ. ಮೂಲೆಗಲ್ಲು ಈ ಬಿರುದು ಎಫೆಸ ಎರಡು ಇಪ್ಪತ್ತು ಮತ್ತು ಒಂದು ಪೇತ್ರ ಎರಡು ಆರರಲ್ಲಿ ಕಂಡುಬರುತ್ತದೆ. ಇದು ನಮ್ಮ ನಂಬಿಕೆಯಲ್ಲಿ ಯೇಸು ಕ್ರಿಸ್ತನು ವಹಿಸುವ ಕೇಂದ್ರ ಪಾತ್ರವನ್ನು ಬಹಿರಂಗಪಡಿಸುತ್ತದೆ. ನಮ್ಮ ಜೀವನಕ್ಕೆ ಮೂಲೆಗಲ್ಲಿನ ಪ್ರಾಮುಖ್ಯತೆ ಮತ್ತು ಮಹತ್ವ. ಹಾಗಾದರೆ ಯೇಸು ನಮ್ಮ ನಂಬಿಕೆಯ ಮೂಲೆಗಲ್ಲು ಎಂಬುದರ ಅರ್ಥವೇನು? ಮೊದಲನೇದಾಗಿ, ಯೇಸು ಸ್ಥಿರತೆ ಮತ್ತು ಭದ್ರತೆಯನ್ನು ಒದಗಿಸುತ್ತಾನೆ. ಪ್ರಾಚೀನ ವಾಸ್ತುಶಿಲ್ಪದಲ್ಲಿ ಕಟ್ಟಡಕ್ಕೆ ಮೂಲೆಗಲ್ಲು ಅತ್ಯಂತ ಪ್ರಮುಖ. ಈ ಕಲ್ಲು ಇಡೀ ಕಟ್ಟಡದ ದೃಷ್ಟಿಕೋನ ಮತ್ತು ರಚನೆಯನ್ನು ನಿರ್ಧರಿಸುತ್ತದೆ. ಬಲವಾದ ಮತ್ತು ಘನವಾದ ಮೂಲೆಗಲ್ಲು ಇಲ್ಲದೆ ಕಟ್ಟಡವು ದುರ್ಬಲ ಮತ್ತು ಅಸ್ಥಿರ. ಯೇಸು ನಮ್ಮ ಮೂಲೆಗಲ್ಲಾದಾಗ ನಮ್ಮ ಆತ್ಮಿಕ ಜೀವನಕ್ಕೆ ಬಲವಾದ ಅಡಿಪಾಯವಾಗಿರುತ್ತದೆ. ನಾವು ಆತನಲ್ಲಿ ಭರವಸೆ ಬಿಟ್ಟಾಗ ಸವಾಲುಗಳ ಸಮಯದಲ್ಲಿ ಆತನು ನಮ್ಮನ್ನು ದೃಢವಾಗಿ ನಿಲ್ಲಿಸುತ್ತಾನೆ. ಎರಡನೇದಾಗಿ, ಯೇಸು ನಮಗೆ ಮಾರ್ಗದರ್ಶನ ಮತ್ತು ಉದ್ದೇಶವನ್ನು ನೀಡುತ್ತಾನೆ. ಮೂಲೆಗಲ್ಲಾಗಿ ಯೇಸು ನಮ್ಮ ಜೀವನಕ್ಕೆ ದೃಷ್ಟಿಕೋನ ಮತ್ತು ಮಾರ್ಗದರ್ಶನವನ್ನು ನೀಡುತ್ತಾನೆ. ಆತನು ನಮಗೆ ಜೀವಿಸುವ ಮಾರ್ಗವನ್ನು ತೋರಿಸುತ್ತಾನೆ ಮತ್ತು ನಮ್ಮ ಜೀವನದ ಉದ್ದೇಶವನ್ನು ಆತನು ತಿಳಿಸುತ್ತಾನೆ. ಒಂದು ಪೇತ್ರ ಎರಡು ಆರರಲ್ಲಿ ಯೇಸು ಆಯಲ್ಪಟ್ಟ ಮಾನ್ಯವಾದ ಮೂಲೆಗಲ್ಲು ಎಂದು ನಾವು ಓದುತ್ತೇವೆ. ಈ ಬಿರುದು ದೇವರ ರಕ್ಷಣೆಯ ಯೋಜನೆಯಲ್ಲಿ ಯೇಸುವಿನ ಮೌಲ್ಯ ಮತ್ತು ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ. ಹಾಗೂ ನಾವೆಲ್ಲರೂ ಒಂದೇ ಆಧ್ಯಾತ್ಮಿಕ ಕಟ್ಟಡದ ಭಾಗವಾಗಿದ್ದೇವೆ. ಯೇಸು ಕೇವಲ ಯಾವುದೋ ಒಂದು ಮೂಲೆಗಲ್ಲಲ್ಲ, ಬದಲಾಗಿ ಆತನು ಆರಿಸಲ್ಪಟ್ಟ ಮತ್ತು ಮಾನ್ಯವಾದ ನಮ್ಮನ್ನು ಒಂದುಗೂಡಿಸುವ ನಂಬಿಕೆಯ ಅಡಿಪಾಯವಾಗಿ ದೇವರಿಂದ ಆರಿಸಿಕೊಂಡನು. ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತನು ನಮ್ಮ ಮೂಲಾಧಾರವಾಗಿದ್ದಾನೆ ಎಂಬುದರಲ್ಲಿ ನಾವು ಸಂತೋಷ ಪಡೋಣ. ಆತನು ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ಅಡಿಪಾಯ ಮತ್ತು ರೂಪವನ್ನು ನೀಡುತ್ತಾನೆ. ಆತನು ನಮಗೆ ದೃಢತೆ ಮತ್ತು ಮಾರ್ಗದರ್ಶನ ನೀಡುತ್ತಾನೆ. ನಾವು ಆತನಲ್ಲಿ ಭರವಸೆ ಬಿಟ್ಟು ಆತನ ಪ್ರೀತಿ ಸತ್ಯದ ಬಂಡೆ ಮೇಲೆ ನಮ್ಮ ಜೀವನವನ್ನು ಕಟ್ಟೋಣ. ಆಮೇನ್. ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ನೀನು ನಮ್ಮ ಜೀವನದಲ್ಲಿ ಮೂಲೆಗಲ್ಲಾಗಿರುವುದಕ್ಕಾಗಿ ನಿನಗೆ ಸ್ತೋತ್ರ. ಆ ಮೂಲೆಗಲ್ಲಿನ ಮೇಲೆ ನಮ್ಮ ಜೀವನಗಳು ಕಟ್ಟಲ್ಪಡುವಂತ ಕೃಪೆಗೆ ನಡೆಸು ಎಂಬುದಾಗಿ ಕ್ರಿಸ್ತನ ನಾಮದಲ್ಲಿ ಬೇಡುತ್ತೇವೆ. ಆಮೇನ್.